Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಸ್ವಲ್ಪ ನೆಗಡಿ ಬಂದೈತೆ ರೀ, ಹಾಗಾಗಿ ಸ್ವಲ್ಪ ಧ್ವನಿ ಚೇಂಜ್ ಆಗೈತೆ ನೋಡ್ರಿ. ಇದು ನೋಡ್ರಿ ಸಂಕ್ರಮಣ ಮಾರನೇ ದಿನದ ಲಾಗ್ ನೋಡ್ರಿ. ಇದು ಕರಿ ಅಂತಾರಲ್ಲ, ಆ ಕರಿ ದಿನದ ಲಾಗ್ ಇದು. ಕರಿ ದಿನ ನೋಡ್ರಿ, ಆ ಮಕ್ಕಳಿಗೆ ಹಣ್ಣು ಎರೆಯುವ ಕಾರ್ಯಕ್ರಮ. ಇಲ್ಲಿ ನೋಡ್ರಿ, ನಾನು ನನ್ನ ಮಗಳಿಗೆ ಇಲ್ಲಿ ಆರತಿನ ಮಾಡಾಕತ್ತೀನಿ. ಇವಾಗೇನು ಅವಳು ವೇರ್ ಮಾಡಲ್ಲ ಈ ಲಂಗನ ನಾನೇ ಹೊಲ್ದಿರೋದು. ಲಂಗ ಮತ್ತು ಮೇಲ್ಗಡೆ ನೋಡ್ರಿ ದಾವಣಿ ಥರ ಹೊಲ್ದಿನಿ, ಲಂಗ ದಾವಣಿ ಥರ ತುಂಬಾ ಚೆನ್ನಾಗಾಗಿತ್ತು. ಈ ಸಂಕ್ರಮಣ ದಿನ ನೋಡ್ರಿ, ಕೆಲವೊಂದಿಷ್ಟು ಜನ ಸಂಕ್ರಮಣ ದಿನನೇ ಮಕ್ಕಳಿಗೆ ಹಣ್ಣನ್ನು ಎರಿತಾರೆ. ಇನ್ನೂ ಕೆಲವೊಂದಿಷ್ಟು ಜನ ನೋಡ್ರಿ ಆ ಮರುದಿನ ಕರಿ ದಿನನೇ ಹಣ್ಣನ್ನು ಎರಿತಾರೆ. ನಾವು ಕೂಡ ನೋಡ್ರಿ ಕರಿ ದಿನನೇ ಹಣ್ಣನ್ನು ಎರಿತೀವಿ. ನನ್ನ ಎರಡು ಮಕ್ಕಳಿಗೂ ಕೂಡ ಹಣ್ಣನ್ನು ಎರ್ದೀವಿ ನೋಡ್ರಿ ನಾವು. ಇದು ಅವಳ ಲಾಸ್ಟ್ ಇಯರ್ ನೋಡ್ರಿ, 5 ವರ್ಷದ ಮಟ್ಟ ಅಷ್ಟೇ ನಾವು ಹಣ್ಣನ್ನು ಎರಿತೀವಿ. ಈ ರೀತಿ ನೋಡ್ರಿ ಕೆಲವೊಂದು ಕಡೆ ಈ ಹಬ್ಬನ ಮಾಡ್ತಾರೆ, ಮಕ್ಕಳಿಗೆ ಅಂದ್ರೆ ಹಣ್ಣು ಎರೋದನ್ನು ಮಾಡ್ತಾರೆ, ಇನ್ನೂ ಕೆಲವೊಂದು ಕಡೆ ಮಾಡೋಂಗಿಲ್ಲ. ಫಸ್ಟ್ಗೆ ಏನಾದರೂ ಹಣ್ಣು ಎರಿಬೇಕಂತಂದ್ರೆ ರಥಸಪ್ತಮಿ ಇದೆ ನೋಡ್ರಿ, ಅವಾಗನ ಹಣ್ಣನ್ನು ಎರಿತಾರೆ ಮೊದಲೇ ಸಲ ಎರಿಬೇಕಾದ್ರೆ. ನನಗೆ ನನ್ನ ನೆಕ್ಸ್ಟ್ ನೋಡ್ರಿ, ಇವಾಗ ನೆಕ್ಸ್ಟ್ ಮಂತ್ ಏನು ರಥಸಪ್ತಮಿ ಐತಲ್ಲ, ಅವತ್ತು ನನ್ನ ಮಗನಿಗೆ ಹಣ್ಣು ಎರಿಬೇಕು ನೋಡ್ರಿ. ಮೊದಲನೇ ಸಲ ರಥಸಪ್ತಮಿಗೆ ಮಾಡಿ ನೆಕ್ಸ್ಟ್ ಇನ್ನು 4 ವರ್ಷ ನೋಡ್ರಿ ಸಂಕ್ರಮಣ ದಿನ ಮಾಡ್ತಾರೆ. ಈ ರೀತಿ ಹೊಸ ಬಟ್ಟೆನ ಹಾಕಿಬಿಟ್ಟು ಆರತಿನ ಮಾಡ್ತಾರೆ ನೋಡ್ರಿ. ಮತ್ತು ಎಲ್ಲ ಥರದ ಹಣ್ಣು ಕೂಡ ಹಾಕಿಬಿಟ್ಟು ಎರಿತಾರೆ. ಮೇಯ್ನಾಗಿ ನೋಡ್ರಿ ಈ ಹಬ್ಬಕ್ಕಂತಂದ್ರೆ ಇವಾಗ ಬಾರೆಹಣ್ಣಿನ ಸೀಸನ್ ನೋಡ್ರಿ, ಹಾಗಾಗಿ ಬಾರೆಹಣ್ಣನ್ನು ಹಾಕಿಬಿಟ್ಟು ಎರಿತಾರೆ. ಈ ರೀತಿ ಮಕ್ಕಳಿಗೆ ಆರತಿ ಮಾಡೋದ್ರಿಂದ ನೋಡ್ರಿ ಮಕ್ಕಳಿಗೆ ಆಗಿರುವಂಥ ದೃಷ್ಟಿ ಹೋಗುತ್ತಂತ ಹೇಳ್ತಾರೆ. ಆ ಹಿಂದಿನ ಕಾಲದ ಹಿರಿಯರು ನೋಡ್ರಿ ಈ ರೀತಿನ ಮಾಡ್ತಾಯಿದ್ರು. ನಾವು ಕೂಡ ನೋಡ್ರಿ ಆ ಹಿಂದಿನ ಪದ್ಧತಿಗಳನ್ನು ನಾವು ಹೇಗೆ ಮಾಡ್ಕೋತಾ ಬರ್ತೀವಲ್ಲ, ಹಾಗೆ ನಮ್ಮ ಮುಂದಿನ ಪೀಳಿಗೆ ಕೂಡ ಅವನ್ನ ಅನುಸರಿಸ್ಕೊಂಡು ಹೋಗ್ತಾರೆ ನೋಡ್ರಿ. ಇವಾಗ ನೋಡ್ರಿ ಇಲ್ಲಿ ಎಲ್ಲರೂ ಕೂಡ ಆರತಿನ ಮಾಡಾಕತ್ತೀವಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕತ್ತೀನಿ. ಕೆಲವೊಂದು ಭಾಗ ಕಡೆ ನೋಡ್ರಿ ಕೆಲವೊಂದು ಹಲವಾರು ರೀತಿಯಾಗಿ ಮಾಡ್ತಾರೆ, ಬಟ್ ನಮ್ಮ ಉತ್ತರ ಕರ್ನಾಟಕದ ಕಡೆ ನೋಡ್ರಿ ನಾವು ಇದೇ ರೀತಿ ಮಾಡೋದು. ನನ್ನ ಮಗಳಿಗೆ ನೋಡ್ರಿ ಒಂಥರ ಖುಷಿ ಆಗ್ಬಿಟ್ಟಿತ್ತು ಅವಳಿಗೆ, ಅಮ್ಮ ಹೊಲ್ದಿರುವಂಥ ಲಂಗ ದಾವಣಿ ಯಾವಾಗ ಹಾಕ್ಕೊಂಡಿನಿ ಅಂತೇಳಿ. ಈ ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಅವಳು ಲಂಗ ದಾವಣ್ಯಾಗ ಮಸ್ತಾಗಿ ಕಾಣ್ತಾಳೆ ಲಾವಣ್ಯ ಅಂತೇಳಿ ಸಾಂಗನ್ನು ಹೇಳ್ತಾನೆ ಇದ್ಲು. ಅವಳು ಹೊಟ್ಟೆ ಸುಮ್ಮ ಕೊಡ್ತಾ ಇದ್ದಿಲ್ಲ. ಅವಳಿಗೆ ನೋಡ್ರಿ ಒಂಥರ ಹೊಸ ಬಟ್ಟೆ ಅಂದ್ರೆ ತುಂಬಾ ಇಷ್ಟ. ಎಲ್ಲ ಮಕ್ಕಳಿಗೂ ಕೂಡ ನೋಡ್ರಿ ಹೊಸ ಬಟ್ಟೆ ಅಂದರೆ ಇಷ್ಟನಾಗುತ್ತೆ. ನಮಗೆ ಈ ಥರ ಮಾಡಿಲ್ಲಲ್ಲ ಅಂಥೇಳಿ ನನಗೆ ನೋಡ್ರಿ, ನಾವು ಸಣ್ಣವರಿದ್ದಾಗ ನಮಗೇನು ಈ ರೀತಿ ಮಾಡಿಲ್ಲ. ಆದ್ರೆ ನನ್ನ ಮಕ್ಳಿಗೆ ನೋಡ್ರಿ ನಾ ಎಲ್ಲ ರೀತಿಯೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಮುಂದೆ ಅವ್ರಿಗೂ ಕೂಡ ನೋಡ್ರಿ ನನಗೂ ಈ ರೀತಿ ಮಾಡಿಲ್ಲಲ್ಲ ಅಂಥೇಳಿ ಅವ್ರ ತಲೆಯಾಗ ಬರಬಾರ್ದು ಅಂಥೇಳಿ ನಾವೇನೇನು ಮಾಡ್ಕೊಂಡಿಲ್ಲಲ್ಲ ಅದನ್ನೆಲ್ಲ ಕೂಡ ನನ್ನ ಮಕ್ಕಳಿಗೆ ಮಾಡ್ಬೇಕಂತ ಆಸೆ ಐತೆ ನೋಡ್ರಿ. ಮಕ್ಳ ಖುಷಿ ಮುಂದೆ ಬೇರೆ ಏನೂ ಖುಷಿ ಇಲ್ಲ ನೋಡ್ರಿ ನನಗೆ. ನನಗಂತಲ್ಲ ಎಲ್ಲ ತಾಯಂದಿರಿಗೂ ನೋಡ್ರಿ ಮಕ್ಕಳ ಖುಷಿನೇ ದೊಡ್ಡ ಖುಷಿಯಾಗಿರ್ತದೆ. ಮತ್ತು ಮನೆಯೊಳಗೆ ಏನಾದರೂ ಹಿರಿಯರು ಇದ್ರಂದ್ರೆ ಹಿರಿಯರಿಗೆ ನೋಡ್ರಿ ಒಂಥರ ಖುಷಿನೂ ಖುಷಿ ಅವ್ರಿಗೆ ಮಕ್ಕಳು ಈ ರೀತಿ ಮಾಡಿಸ್ಕೊಳಗ.
ನನ್ನ ಮಗಳಿಗೆ ಇಲ್ಲಿ ಹಣ್ಣು ಎರ್ಯಾಕತ್ತಿದ್ನಲ್ಲ, ನಮ್ಮ ಅತ್ತೆ ಹೇಳಾಕತ್ತಿದ್ರು, ಇದೇನು ನೋಡಾತ್ತಿರಲ್ಲ, ಅದ್ರೊಳಗೆ ಗುಂಡ ಹಾಕಿದ್ದೆ ನೋಡ್ರಿ ನಾನು. ಬಂಗಾರನ ಹಾಕ್ಬಿಟ್ಟು ಹಿಂಗೆ ತಲೆ ಮೇಲೆ ಹಾಕ್ಬಿಟ್ಟು ಹಣ್ಣನ್ನು ಎರಿತಾರೆ. ಅದೇ ರೀತಿ ನಾನು ಕೂಡ ಅದ್ರೊಳಗೆ ಅದನ್ನು ಬೋರ್ಮಾಳನ್ನು ಹಾಕಿದ್ದೆ ನೋಡ್ರಿ. ಆಮೇಲೆ ಅದನ್ನು ನಮ್ಮ ಅತ್ತೆಯವ್ರಿಗೆ ಕೊಟ್ಟೆ ನಾನು. ಅವ್ರಿಗೂ ಕೂಡ ನೋಡ್ರಿ, ಮೊಮ್ಮಗಳು ಈ ರೀತಿ ಕೂತ್ಕೊಂಡು ಎರ್ಸ್ಕೊಳಕತ್ತ ಅಂಥೇಳಿ ಅವ್ರಿಗೂ ಕೂಡ ತುಂಬಾ ಖುಷಿ ಆಕತ್ತಿತ್ತು ನೋಡ್ರಿ. ಇವತ್ತಿನ ದಿನ ನೋಡ್ರಿ ಈ ರೀತಿ ಇತ್ತು. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ.